ಆತ್ಮೀಯ ವೀಕ್ಷಕರೇ, ಮತ್ತೊಮ್ಮೆ Vani Kitchensಗೆ ಆತ್ಮೀಯ ಸ್ವಾಗತ. ಈ ದಿನ ನಾನು ಮಾಡ್ತಿರೋ ರೆಸಿಪಿ ಏನಂತ ಹೇಳಿದ್ರೆ senga mithai. ಇದನ್ನು ನೀವು ಕೂಡ ಮಾಡಿರ್ತೀರ, ನಾನು ಮಾಡಿರೋ ಥರ ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇನ್ನು Vani Kitchensಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮರೆಯದೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಬನ್ನಿ ವೀಕ್ಷಕರೇ, ಈ ರೆಸಿಪಿನ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಬರೋಣ. ನಾನು ಈ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಬ್ರೌನಿಷ್ ಆಗಬೇಕು, ಅಂದರೆ ತುಂಬ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಸ್ಟಾರ್ಟಿಂಗ್ ಹೈ ಫ್ಲೇಮಲ್ಲೇ ಇರಲಿ, ಅಂದರೆ ಅದು ಸ್ವಲ್ಪ ಇನ್ನು ಹಸಿ ಇರುತ್ತಲ್ಲ ಕಾಳು, ಹೀಟ್ ಆಗಲಿ ಚೆನ್ನಾಗಿ. ನೋಡಿ, ಈಗ ಆಲ್ರೆಡಿ ಕಲರ್ ಚೇಂಜ್ ಆಗಿದೆ. ಈ ರೀತಿ ಬಂದಾಗ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ಶೇಂಗಾ ಫ್ರೈ ಆಗಿದೆ ವೀಕ್ಷಕರೇ. ಇದನ್ನು ನಾನು ಒಂದು ತಟ್ಟೆಗೆ ಹಾಕಿ ಇಡ್ತಾ ಇದ್ದೀನಿ ಆರಲಿಕ್ಕೆ ಅಂತೇಳಿ. ನೋಡಿ, ಆರಿದ ನಂತರ ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಡ್ತಾ ಇದೆ ಅಂತೇಳಿ. ಈ ಸಿಪ್ಪೆನ ತೆಗಿಲಿಕ್ಕೆ ನಾನು ಕಲ್ಲನ್ನು ಯೂಸ್ ಮಾಡಿದ್ದೀನಿ. ಅಂದರೆ ನಾವು ಮಸಾಲೆ ಏನಾದರೂ ಕುಟ್ಲಿಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಕಲ್ಲನ್ನು ಯೂಸ್ ಮಾಡಿದ್ದೀನಿ. ಹೀಗೆ ನೀವು ಕಲ್ಲಲ್ಲಿ ಗೆಚ್ಕೊಳ್ಳೋದ್ರಿಂದ ಶೇಂಗಾ ಏನಿದೆಯಲ್ಲ ಅದು 2 ಭಾಗ ಆಗುತ್ತೆ. ಹಾಗೆ ಮತ್ತು ಸಿಪ್ಪೆ ಕೂಡ ಚೆನ್ನಾಗಿ ಬಿಡುತ್ತೆ. ಆವಾಗ ನಿಮಗೆ ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಸಿಪ್ಪೆ ಎಲ್ಲ ತೆಗೆದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತೇಳಿ. ಈಗ ನಾನು ಪಾಕ ತೆಗಿಲಿಕ್ಕೆ ಅಂತೇಳಿ ಒಂದು ಪಾತ್ರೆಗೆ 4 ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಏನು 4 ಕಪ್ ಆಗುವಷ್ಟು ನೀರು ತಗೊಂಡಿರ್ತೀನಲ್ಲ, ಅದೇ ಕಪ್ಪಲ್ಲಿ 4 ಕಪ್ ಆಗುವಷ್ಟು ಸಕ್ಕರೆನ ತಗೊಳ್ತಾ ಇದ್ದೀನಿ. ಇದು ಫುಲ್ ಚೆನ್ನಾಗಿ ಕುದಿಬೇಕು ವೀಕ್ಷಕರೇ. ಅಂದರೆ ಪಾಕ ಯಾವ ಅದಕ್ಕೆ ಬಂದಿರಬೇಕು ಅಂತ ಹೇಳಿದ್ರೆ, ನಾನು ಈ ರೀತಿ ಒಂದು ಪ್ಲೇಟಿಗೆ ನೀರು ಹಾಕೊಂಡು ನೋಡಿದ್ರೆ ಅದು ಮೇಲೆ ಫುಲ್ ಸ್ಪ್ರೆಡ್ ಆಗಬಾರ್ದು, ಹಾಗೆ ಕುತ್ಕೋಬೇಕು. ನೋಡಿ, ಈ ರೀತಿ ನೀರಲ್ಲಿ ಹಾಕಿದ ತಕ್ಷಣ ಈಗ ಪಾಕ ರೆಡಿ ಆಗಿದೆ. ನಾನೀಗ ಶೇಂಗಾನ ಸೈಡಿಗೆ ಎತ್ತಿಟ್ಕೊಂಡು ಒಂದು ಪಾತ್ರೆಗೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಆ ತಟ್ಟೆ ತುಂಬ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಬೇಕು. ಯಾವ ರೀತಿ ಅಂತ ಹೇಳಿದರೆ ಈ ರೀತಿ ಚೆನ್ನಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಬೇಕದು. ತುಪ್ಪ ಎಷ್ಟು ಚೆನ್ನಾಗಿ ನಾವು ಸ್ಪ್ರೆಡ್ ಮಾಡ್ತೀವಿ ಅದು ಈಸಿಯಾಗಿ ಬರುತ್ತೆ. ನಾವು ತುಂಬ ಅಂದರೆ ಅದು ಆರಿದ ತಕ್ಷಣ ಉಲ್ಟಪಲ್ಟ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ. ಹಾಗೆ ಮತ್ತೊಂದು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ನಾನು ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ವೀಕ್ಷಕರೇ, ಆ ಶೇಂಗಾನ ಎಲ್ಲ ಕಡೆಗೂ ತಟ್ಟೆ ತುಂಬ ಚೆನ್ನಾಗಿ ಫುಲ್ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ.
ನೋಡಿ, ಫುಲ್ ತಟ್ಟೆ ತುಂಬ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಹಾಗೆ ಸಮವಾಗಿ ಮಾಡ್ತಾಯಿದ್ದೀನಿ, ಈಕ್ವೆಲ್ ಆಗಿರಲಿ ಅಂತೇಳಿ. ಅಂದರೆ ಬೀಜ, ಅಂದರೆ ಶೇಂಗಾ ಬೀಜ ಆ ಕಡೆ ಈ ಕಡೆ ಹೋಗಿರುತ್ತಲ್ಲ, ಅದೆಲ್ಲ ಸಮವಾಗಿದ್ದರೆ ಕಟ್ ಮಾಡಬೇಕಾದ್ರೂ ಈಸಿಯಾಗಿರುತ್ತೆ, ಮತ್ತು ಪಾಕ ಕೂಡ ಚೆನ್ನಾಗಿ ಅದಕ್ಕೆ ಹಿಡಿಯುತ್ತೆ ಅಂತ ಹೇಳಿ. ಈಗ ಸ್ಪ್ರೆಡ್ ಆಗಿದೆ ವೀಕ್ಷಕರೇ ಇದು. ಈಗ ನನ್ನ ಪಾಕ ಕಾದಿದೆಯಲ್ಲ, ಆ ಪಾಕನ ಇದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಫುಲ್ ಕುದೀತಾ ಇರಬೇಕು, ಆವಾಗಲೇ ಹಾಕಬೇಕು ನೀವು, ಅದು ಆರಿರಬಾರ್ದು ಪಾಕ. ಕುದಿವಾಗ ಹಾಕಿದರೆ ಅದು ಚೆನ್ನಾಗಿ ಪಾಕ ಹಿಡಿಯುತ್ತೆ, ಅಂದರೆ ಶೇಂಗಾ ಬೀಜಕ್ಕೆ ಈ ರೀತಿ. ಓಕೆ, ಇದನ್ನು ನಾನು ಒಂದು ಸ್ಪೂನ್ ತಗೊಂಡು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸೈಡಲ್ಲಿ ಏನೇನು ಸೈಡಿಗೆ ಸ್ವಲ್ಪ ಪಾಕ ಹೋಗಿರಲ್ಲ, ಅದಕ್ಕೋಸ್ಕರ ಮತ್ತೆ ಸ್ಪೂನಲ್ಲಿ ತೊಗೊಂಡು ಸೈಡಲ್ಲಿ ಹಾಕ್ತಾಯಿದ್ದೀನಿ. ಅದೇ ಸ್ವಲ್ಪ ಕೆಳಗಡೆ ಇರುತ್ತಲ್ಲ ಪಾತ್ರೆಯಲ್ಲಿ, ಅದನ್ನು ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ರೀತಿ ನೀವು ಕೂಡ ಶೇಂಗಾ ಮಿಠಾಯಿನ ಮನೆಯಲ್ಲೇ ಮಾಡಿ ವೀಕ್ಷಕರೇ. ನಾವು ಹೊರಗಡೆ ತರೋದಕ್ಕಿಂತ ಮನೆಯಲ್ಲೇ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏನಾದರೂ ಸ್ವೀಟ್ ತಿನ್ನಬೇಕು ಅಂದಾಗಲೂ ಕೂಡ ಇದನ್ನು ಮಾಡಿ ತಿಂದು ನೋಡಿ. ಪಾಕ ಎಲ್ಲ ಸ್ಪ್ರೆಡ್ ಆಗಿದೆ ವೀಕ್ಷಕರೇ. ಇದನ್ನು ನಾನು ಒಂದು ತಟ್ಟೆಯನ್ನು ಮುಚ್ಚಿ ಹಾಗೆ ನೀವು 1 ಅವರ್ ಆದರೂ ಬಿಡಿ, ಇಲ್ಲ ಅಂತೇಳಿದರೆ ಇವತ್ತು ನೈಟ್ ಮಾಡಿ ನೆಕ್ಸ್ಟ್ ಡೇ ಆದರೂ ನೋಡಿ. ನೋಡಿ, ಈ ರೀತಿ ರೆಡಿ ಆಗಿದೆ. ಇದನ್ನು ನಾನು ಹಾಗೆ ತಟ್ಟೆಯಲ್ಲಿ ಮುಚ್ಚಿಟ್ಟಿದ್ದೆ. ನಾನು ನೆಕ್ಸ್ಟ್ ಡೇ ನೋಡಿದಾಗ ಆಲ್ರೆಡಿ ನಮ್ಮ ಮನೆಯಲ್ಲಿ ಸ್ವಲ್ಪ ಲೈಟಾಗಿ ತೊಗೊಂಡು ತಿಂದುಬಿಟ್ಟಿದ್ರು. ನಾನು ನೋಡೋದ್ರೊಳಗಡೆ ಬೇಕು ಬೇಕು ಅಂತೇಳಿ. ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ ಅಂತೇಳಿ. ತುಪ್ಪ ಹಾಕಿರೋದ್ರಿಂದ ಅದನ್ನು ಕಟ್ ಮಾಡಬೇಕು, ತೆಗಿಬೇಕು ಕಷ್ಟಪಟ್ಟು ಅನ್ನೋ ಅವಶ್ಯಕತೆ ಇರಲ್ಲ, ಈಸಿಯಾಗಿ ಬರುತ್ತೆ ತಟ್ಟೆಯಿಂದ ಅದು. ಇದನ್ನು ನಾನು ಚಾಕುಲಿ ಕಟ್ ಮಾಡಲಿಕ್ಕೆ ಹೋದೆ, ಅಂದರೆ ಚಾಕುಲಿ ಕಟ್ ಮಾಡಲಿಕ್ಕೆ ಹೋದರೆ ಅದು ಕಟ್ ಕಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕೈಯಲ್ಲೇ ಈಸಿಯಾಗಿ ಬರುತ್ತೆ ಅಂತೇಳಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಶೇಂಗಾ ಮಿಠಾಯಿ ರೆಡಿಯಾಗಿದೆ.
ಆ್ಯಕ್ಚುಲಿ ನಾವು ಇದನ್ನು ಚಿಕ್ಕವರಿದ್ದಾಗ ತುಂಬ ಮಾಡ್ತಾಯಿದ್ದು, ಇವಾಗ ಅಂಗಡಿಯಿಂದನೇ ತಂದು ತಿಂತಾ ಇರ್ತೀವಿ. ಮನೆಯಲ್ಲೇ ಮಾಡಿ ವೀಕ್ಷಕರೇ, ಹೇಗಿತ್ತು ಅಂತೇಳಿ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಮರೆಯದೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you for the watching.